ಭಾಮೆ ಸತ್ಯಭಾಮೆ ಕೋಪವೇನೆ ನನ್ನಲ್ಲಿ.
ಇದಕ್ಕೆ ಮಾನಿಂಗದು, ಇದು ಮಾನಿಂಗದ ಬಳ್ಳಿ ಅಂತಾರ. ಎಲ್ಲದಕ್ಕೂ ಒಂದು ಪವರ್ ಐತಿ, ಎಲ್ಲ ಹಬ್ಬಕ್ಕೊಂದು. ಹಟ್ಟಿ ಹಬ್ಬದಾಗ ಇದು ಉತ್ತರಾಣಿ ಕಡಿ ಅಂತಾರೆ ಗೊತ್ತೈತಿ, ಮುಳ್ಳು ಮುಳ್ಳಿಂದ ಉತ್ತರಾಣಿ ಕಡಿ ಶಗಣಿಲೆ. ಈಗ ಸದ್ಯ ಈಗ ಅದು ನಾಳೆ ನಾಡ್ದನ ಹಟ್ಟೆವ್ನ ಇಡ್ತಾರೆ. ನಮ್ಮ ಮನ್ಯಾಗ ಪದ್ಧತಿ ಇಲ್ಲದ. ಹಟ್ಟೆವ್ನ ಇಟ್ಟ ಹಟ್ಟೆವ್ಗ ಮಾನಿ ಇದನ್ನ ಉತ್ತರಾಣಿ ಕಡಿ ಚೂಸ್ತಾರ. ಇದ ಮಾನಿಂಗದ ಬಳ್ಳಿ. ಮಾನಿಂಗದ ಬಳ್ಳಿ ಅಂದ್ರ ಹಿಂಗ ಕೊಡಕ್ ಸುತ್ತೋದು ಇದು.
ಅಯ್ಯೋ, ಇದು ಹಾಕಾಕತ್ತೆ, ಸುಡಾಕತ್ತೆ.
ಹಾಂ, ಸುಡೋದನಲ್ಲ.
ಒಳಗೆ ಹಾಕೋದ್ನ ಅದನ್ನ ಉರಿ.
ಹ್ಞೂ
ಅದನ್ನ ಫಸ್ಟ್ ಹಾಕ್ಬೇಕಿತ್ತು.
ಹೌದು, ಲಕ್ಷ್ಯ ಬರಲಿಲ್ಲ. ನಡು ತೋಲ ಅದನ್ನ ಮೊದಲ ಫಸ್ಟ ಹಾಕ್ಬೇಕಿತ್ತು ಖರೆ.
ಅದೇ.
ಇದನ್ನೆಲ್ಲ ಇವತ್ತಿ ಕುಂಕುಮ ಹಚ್ಚಿ ಹಾಕ್ಬೇಕಿತ್ತ, ಯಾಕೋ ಮರ್ತ್ ನಾನು. ಈಗ ಹಚ್ಚಾತೇವಿ, ಹಾಕತ್ತೇವಿ. ಮಾನಿಂಗದ ಬಳ್ಳಿನ ಹಾಕ್ಬೇಕ ಕೊಡಕ. ಇದು ಮೊದಲಿಂದ ಬಂದಿದ್ದ ಪದ್ಧತಿ ಇದು. ಮೊದಲ ಒಲಿ ತೊಳಿಬೇಕು. ಒಲಿ ತೊಳೆದ ಇವತ್ತಿ ಕುಂಕುಮ ಹಚ್ಚಿ ಪೂಜೆ ಮಾಡ್ಬೇಕು. ಪೂಜೆ ಮಾಡಿ ರಂಗೋಲಿ ಹಾಕ್ಬೇಕು. ರಂಗೋಲಿ ಹಾಕಿ ಕೊಡ ತುಂಬಿ ಒಲಿ ಮೇಲೆ ಇಡ್ಬೇಕು. ಒಲಿ ಮೇಲೆ ಇಟ್ಟ ಮಾನಿಂಗದ ಬಳ್ಳಿ ಸುತ್ತಬೇಕು. ಆಮೇಲೆ ನಮಸ್ಕಾರ ಮಾಡಿ ಒಲಿ ಬೆಂಕಿ ಮಾಡ್ಬೇಕು.
ಮಮ್ಮಿ, ಉದುಗಳಿಗೆ ಮಸ್ತ್ ಐತ್ವಾ ನಿಂದು.
ಹ್ಞೂ, ಮತ್ತೇನು ಮಾಡೋದು ಉದುಗಳಿಗೆ ನೋಡೋದು ಒಂದು. ಮೊದ್ಲಿನ ಕಾಲಿಂದ ಎಲ್ಲ ಎಲ್ಲಿ ಮಠ ಆಕತ್ತ ಅಲ್ಲಿ ಮಠ ಮಾಡ್ಕೊಂತ ಹೋಗೋದು.
ಏನು ಯಾವ್ದೊಂದು ಪೈಪ್ ತೊಗೊಂಡು ಓದು ಅದನ್ನ ಉದುಗಳಿಗೆ ಮಾಡ್ಕೊಂಬಿಟ್ಟು ಯಾರ
ಒಂದು ಪೈಪ್ ಐತ ಅದು, ಅದಕ್ಕೂ ಮತ್ತೆ ಹಿಂಗೆಲ್ಲ ಅದ.
ಇದನ್ನೇ.
ಕೃಷ್ಣಿನ ಕೊಳಲ್ ಹೆಂಗೈತಿ ಇದು ಮತ್ತು ಅದಕ್ಕೆ ಹಿಂಗೆ ಕೊಳಲು ಊದ್ದಂಗೂ ಆತು, ಒಲಿ ಉದ್ಗಳಿಗೆ ಊದ್ದಂಗೂ ಆತು.
ನಮ್ಮ ಮನ್ಯಾಗ ಮೊದಲು ಇತ್ತಲ್ಲ ಒಂದು ಸಣ್ಣ ಇದನ್ನ ಕರ ಅಂದ ಕಬ್ಬನ ಏನೋ ಇತ್ತು.
ಹಾಂ, ಇತ್ತು ಕಬ್ಬಿಣದ ನೋಡು, ಉದ್ಗಳಿಗೆ ಮಸ್ತ್ ಐತಿಲ್ಲ ಇದು. ಇವತ್ತಿನ ವಿಡಿಯೋದಾಗ ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತರಿಂದ ಮೂರು ದಿನದ ಹಬ್ಬ. ಇವತ್ತು ನಾವು ಫಳಾರ್ ಮಾಡತ್ತೀನಿ, ಕರ್ಚಿಕಾಯಿ ಮಾಡತ್ತೀನಿ. ಹಿಟ್ಟ ನಾದಿಟ್ಟಿದ್ದೇನೆ ಈಗ. ಹಿಟ್ಟ ನಾದಿಟ್ಟಿದ್ದೇನೆ. ಇಷ್ಟು ಗಟ್ಟಿ ನಮಗೆ ಹಿಟ್ಟು ನಾದಿಡೋದು. ಇದನ್ನೆಲ್ಲ ಒಂದಿಟ್ಟು ಏನ ಒಂದು ವಾಟಗ ಹಾಲು, ಒಂದು ಸ್ವಲ್ಪ ಸಕ್ರೆ, ಮೈದಾ ಹಿಟ್ಟಿನ್ಯಾಗ ಎಲ್ಲ ಶಿಸ್ತಾಗ ಮೆತ್ತಗ ಹಿಂಗೆ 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 ಈಗ ಇನ್ನೂ ಬಂದಿಲ್ಲ ಹದ ಇದಕ್ಕೆ ಹಿಂಗೆ ನಾದಿಟ್ಟೇನಿ. ನಾವು ಕರ್ಚಿಕಾಯಿ ಮಾಡ್ತೇವಿ. ನಮ್ಮ ಕರ್ಚಿಕಾಯಿ ಹೆಂಗೆ ಟೇಸ್ಟ್ ಆಗಿರ್ತಾವ ಅಂದ್ರೆ ಬಾಯಾಗ ಇಟ್ರೆ ಕರಗಬೇಕು, ಹಂಗೆ ಆ ಥರ ಕರ್ಚಿಕಾಯಿ ಮಾಡ್ತೇವಿ. ಕರ್ಚಿಕಾಯಿಗೆ ಏನೇನು ಹದ ಮಾಡ್ಕೋತೇನೆ ಅಂತಂದ್ರೆ ನಾನು ಈಗ ಕೊಬ್ಬರಿ ತೆರಿಯತೇನಿ.
ಕೊಬ್ಬರಿ ತೆರೆಯತೇನಿ. ಕೊಬ್ಬರಿ ತೆರೆದು ಆಮೇಲೆ ಏನೇನು ಹಾಕ್ತೇನಿ ಏನೇನಿಲ್ಲ ಎಲ್ಲ ನಿಮ್ಗೆ ವಿಡಿಯೋದಾಗ ತೋರಿಸ್ತೇನಿ. ಎಲ್ಲರೂ ಕರ್ಚಿಕಾಯಿ ಮಾಡಕ್ಕೆ ಕಲ್ಕೋರಿ. ಪುಟಾಣಿ ಬೇಳೆ ಹಾಕೊಂಡೇನಿ ಗ್ರೈಂಡ್ರಕ್ಕೆ. ಇದನ್ನ ಹಿಂಗೆ ಸಾಣಿಸ್ಕೋತೇನೆ. ಸಾಣಿಸ್ಕೊಂಡು
ಚಿಕ್ಕ ಮಾಡಕ್ಕೆ ರೆಡಿ ಮಾಡಾಕತ್ತೈತಿ.
ಹಂಗ ಮಾತಾಡೋದ
ಹಂಗೆ ನನಗೂ ನನಗೂ ನೋವಾಗೈತಿ, ನಮ್ಮ ಮಮ್ಮಿಗೂ ನೋವಾಗೈತಿ. ತೋರಿಸು.
ಇಬ್ಬರು ಬೆಳಗ್ಗೆ ಬೆಳಗ್ಗೆ ಓಪನಿಂಗ್ ಮಾಡ್ಕೊಂತೇವೆ ಕೊಬ್ಬರಿ ತೆರಿಯಕ್ಕೆ ಹೋಗಿ.
ಇಲ್ಲವ, ನಾ ಇದನ್ನ ಅಯ್ಯೋ ನಾನು ಕೊಬ್ಬರಿನೇ ಹಚ್ಚತ್ತಿದ್ನಿ.
ಹ್ಞೂ ಸಣ್ಣ ಗೌರಿ ಇಟ್ಟ ಗೋಲ್ಡನ್ ಕಲರ್ ಬರೋಂಗೆ ಕರಿಯೋದು ನೋಡುವ ಇವನ್ ಹಿಂಗೆ ಕರದ ಒಗ ಒಣಗಿಟ್ಟಿದಾಳ.
ಮಮ್ಮಿ
ಒಣಗಿಟ್ರ ಸಾಯಂಕಾಲ ಬಿದ್ದ ಇವನ್ನ
ನಾ ಮಾಡತ್ತಂತ ತೋರಸ್.
ಮುಂಜಾನೆ ಈಗ ಕರ್ಚಿಕಾಯಿ ತೆಗೆ ಕೊಬ್ಬರಿ ತೆರಿಯಕ್ಕೆ ಹೋಗಿ ಕೈ ತರ್ಕೊಂಡ ಕೈನೂ ಮಾಡ್ಕೊಂಡು ನೋಡುವ ಏನು ಮಾಡೋದು.
ಅಕ್ಕಿ ಏನೋ ಮಾಡ್ಕೊಂಡಾಳ
ಆಕಿ ಆಕಿ ತೆರ್ಕೊಂಡ ಎರಡು ಮೂರು ರೂಪಾಯಿಗೆ ಒಂದು ಬ್ಯಾಂಡೇಜ್ ಅದು ಈಗ.
ಓಪನಿಂಗ್.
ಅಯ್ಯ ಎರಡು ನೂರು ರೂಪಾಯಿ ತಗೋ, ಏನು ದೊಡ್ಡ ನೂರು ರೂಪಾಯಿ.
ಹ್ಞೂ ಮತ್ತೇನು ಹಬ್ಬ ಹುಣಿಮೆ ಅನ್ನೋದನ್ನ ಕರ್ಚಿಕಾಯಿ ಇದನ್ನ ಚಕ್ಲೆ ಕರ್ಚಿಕಾಯಿ ಮಾಡ್ಬೇಕಲ್ಲ, ಅವಕ್ಕೆ ಉಳ್ಳಿ ಹರಿಯತಾನೆ ಎಲಿ ಲಟ್ಟಿಸ್ ಲಟ್ಟಿಸ್ ಕೊಡ್ತೇನಿ.
ಈಗೇನು ಮಾಡತ್ತಿ?
ಬಡ ಬಡ ತುಂಬ್ರಿ, ತುಂಬಿ ಕರ್ಚಿಕಾಯಿ ಮಾಡಿ ತಿನ್ನೋಣ್ರಿ.
ಎಲ್ಲ ಸೆಟಪ್.
ನಾಳೆ ಇವತ್ತೆ ಎರ್ಕೋಬೇಕ, ನಾಳೆ ನೀರಿನ ಹಬ್ಬ. ಬೆಳಿಗ್ಗೆ ಎದ್ದು ಅದನ್ನೊಂದು ಮಾಡ್ಬೇಕಲ್ಲ ಇಡಿಯೋ.
ದಾರ ಮಾಡುವ ಎರಡನೇ ದಿನ ಏನು ಮಾಡತ್ತಿ ಮಮ್ಮಿ?
ಚಕ್ಲಿ ಮಾಡತ್ತೇನೆ.
ಯಾಕೆ ನಗತ್ತಿ ಚಕ್ಲೆ?
ಚಕ್ಲೆ ಎಂದಾತಯೋ ಮಾಡಾಕತ್ತ ಮತ್ತೆ ಏನು ಮಾಡೋದು ಹೇಳಿ. ಅರ್ಬಿ ಹೊಲ್ಯಾರ ಬಾಳೆ ಹಿಂಗ ಈಗ ಇದನ್ನು ಮಾಡ್ಬೇಕು, ಅಲ್ಲಿ ಕಸ್ಟಮರ್ನು ನೋಡ್ಬೇಕು ನಾವು. ಯಾಕಂದ್ರೆ ಹಬ್ಬದ ಅರ್ಬಿ ತೊಗೊಂಡಿರ್ತಾರು, ಫಿಟ್ಟಿಂಗ್ ಮಾಡಿ ಕೊಡೋದು, ತೋಳು ಹಚ್ಚೋದು ಎಲ್ಲ ಮಾಡಬೇಕು. ಈಗ ಚಕ್ಲೆ ಮಾಡತ್ತೇನ. ಚಕ್ಲೆದ ಇದ ಪುಟಾಣಿ ಹಿಟ್ಟ ಖಾರ ಹಾಕತ್ತೆ ನೋಡಿದ.
ಖಾರ ಪುಡಿ ಮಸಾಲೆ ಇಲ್ದ.
ಖಾರ ಪುಡಿ ಮಸಾಲೆ ಇಲ್ಲದ ಗೊಡ್ಡ ಖಾರ ಪುಡಿ ಹಾಕೋದು. ಅದು ಎಷ್ಟು ಬೇಕಷ್ಟು ಹಾಕೋಬೇಕಾ ನಾವು, ಮತ್ತೆ ಕಡಿಮೆ ಆದ್ರೆ ಮತ್ತೆ ತಿಂದು ನೋಡಿ ಮತ್ತೆ ಹಾಕೋದು. ಆಮೇಲೆ ಅಜ್ವಾನ್ ಅಜ್ವಾನ್ ಹಾಕೋದು. ಅಜ್ವಾನ್ ಹಾಕಿರ ಹೊಟ್ಟೆ ಕೆಡೋದಿಲ್ಲ. ಆಮೇಲೆ ರುಚಿಗೆ ತಕ್ಕ ಅಡಿಗೆ ಹಾಕೋ ಸಕ್ರೆ ಅಂದ್ರೆ ಉಪ್ಪು. ಮತ್ತು ನೋಡ್ಕೊಂಡ್ರೆ ಕಡಿಮೆ ಹೆಚ್ಚ ಕಡಿಮೆ ನೋಡ್ಕೊಂಡು ಹಾಕೋದು. ಒಂದು ಹದಕ್ಕೆ ಬರೋಂಗ ಹಿಂಗೆ ನಾದ್ಕೋಬೇಕು ನೋಡ.
ಗೊತ್ತದನ ಮಮ್ಮಿ, ಇಟ್ಟೊತ್ತನ ನಾನಾ ನಾನಾ ಒತ್ತಾತಿದ್ನಿ.
ಹ್ಞೂ ಹೌದವ,
ಇಲ್ಲಿ ಒತ್ತಿ ಒತ್ತಿಟ್ಟೇನಿ. ಇಲ್ಲ ಮಮ್ಮಿ ಇದಕ್ಕೆ ಬಿಡಾತಾರೋ ರೈ ಬಾಯ್ ಬಿಡ್ತಾರೋ
ಹಿಂಗೆ ಕರಿಯೋದು ನೋಡ್ದ. ಅವು
ಪಾಪ ಜನಕ್ಕೆ ಗೊತ್ತಿರಂಗಿಲ್ಲ ಕರಿಯೋದು.
ಅಲ್ಲೇ ಚಪಾತಿ ಆಗತ್ತವು, ಮತ್ತು ರಾತ್ರಿ ಊಟಕ್ಕೆ ಬೇಕಲ್ಲ, ಅಲ್ಲಿ ಮಾಡಿ ಇಟ್ಟಿದಾರ ಆಲ್ರೆಡಿ, ಕರೆದಿಟ್ಟಾರು.
ಹ್ಞೂ
ರುಚಿ ರುಚಿಯಾದ ಗರಿ ಗರಿಯಾದ ಚಕ್ಕುಲಿ.
ಚಕುಲಿ.
ಇದ್ಯಾಕೆ ಹೆಂಚಿ?
ಇದನ್ನ ಚೋಡ ಮಾಡಾಕ ಮೆಣಸಿನ್ಕಾಯಿ ಹೆಂಚೇನೆ.
ಇಲ್ಲಿ ಏನಾನ ಏನು, ಓ ಸಾರಿ, ಇಲ್ಲಿ ಏನಾನ ಕರೆದು ಇಟ್ಕೊಂಡಿಲ್ಲ.
ಈಗ ಇದು ಶೇಂಗಾ ಕಾಳು, ಕೊಬ್ಬರಿ, ಕರಿಬೇವು ಕರ್ದಿಟ್ಟೆ ನಿನ್ನೆ.
ಹೆಂಗ ಕಳಕ್
ಕೊಬ್ಬರಿ ಈಗ ಬೆಳ್ಳುಳ್ಳಿ ಜಜ್ಜೇನಿ, ಬೆಳ್ಳುಳ್ಳಿ ಹಾಕ್ತೇನೆ ನೋಡಿ. ಬಂದ್ ಮಾಡೋದ ಎಲ್ಲಿ ಭಾಳ ಕಾದಿರ್ತೈತಿ.
ಅವಲಕ್ಕಿ ಚುಮ್ಮರಿ ಚೋಡ ಮಾಡ್ತೇನ ಎರಡು ಥರ.
ಹಾಂ ಹಾಂ ಹಸಿ ಖಾರ ಹಾಕಿ ಮಾಡ್ರಿ ಟೇಸ್ಟ್ ಆಕತಿ.
ಒಂದು ಹಸಿ ಖಾರ, ಒಂದು
ಒಂದು
ಒಂದು ಹಸಿ ಖಾರ, ಒಂದು ಕೆಂಪು ಖಾರ.
ಕೆಂಪು ಖಾರ ಇದು ಕೊಟ್ಟ ಹಿಂಗೆ ಹಾಕೋದು ನೋಡ. ಎರಡು ಥರ ಮಾಡತ್ತೇವೆ ಈಗ. ನಮ್ಮ ದೊಡ್ಡ ಮಗಳಿಗೆ ಹಸಿ ಖಾರದ್ದು ಬೇಕಾಗೈತಿ, ಸಣ್ಣ ಮಗಳಿಗೆ ಕೆಂಪು ಖಾರದ ಚೋಡ ಬೇಕಾಗೈತಿ. ಇಬ್ಬರಿಗೂ ಸಮ ಹರ್ಸಾತನ.
ಇನ್ನೊಮ್ಮೆ ಹೇಳ, ನಾವೇನು ದೊಡ್ಡ
ಏನು ಬೇಡ,
ನಾವೇನು ದೊಡ್ಡಾರಂತ ಇನ್ನೊಮ್ಮೆ ಹೇಳು.
ನಾವೇನು ದೊಡ್ಡಾರ, ಮಕ್ಕಳಿಗಿಂತ ಹೆಚ್ಚಿಂದೆಲ್ಲ ಅವ್ರು ಏನು ತಿಂತಾರೆ ನಾವು ತಿಂದ್ಬಿಡೋದು.
ನಾವು ಹಾಸ್ಟೆಲ್ನಾಗ ಇದ್ದಾಗ ಮಮ್ಮಿ
ಹ್ಞೂ ತಿಂಗಳ ಮಾಡ್ಕೊಂಬರ್ತೀನಿ.
ಆ ಸೌಂಡ್ ಕಮ್ಮಿ ಆಗಲ್ಲ, ತಿಂಗಳ ಮಾಡ್ಕೊಂಡ್ ಬರ್ತಿದ್ವಿ. ಯಾವ ಬೈರ ಹೇಳ್ತೇವ ತಿಂಗಳ ಮಾಡ್ಕೊಂಡ್ ಬರ್ತಿದ್ದೆ ಅಂತೇಳಿ. ನಾವು ಹಾಸ್ಟೆಲ್ನಾಗ ಇದ್ದಾಗ ನಮ್ಮವ್ವ ಚುಮ್ಮಾರಿ ಚೋಡ ಎಲ್ಲ ಮಾಡ್ಕೊಟ್ಟು ಕಳಿಸು, ಕೊಟ್ಟು ಬಂದು ಒಂದು ವಾರ ಎರಡು ವಾರ ಖಾಸ್.
ಬಾಯಾಗ ಹಾಕೊಂಡು ನೋಡೋಣ ನೋಡಿ, ಇವತ್ತು ಸಕ್ರೆ ಉದುರ್ಸ.
ಟೇಸ್ಟಿಂಗ್ ಟೈಮ್.
ಅಡಿಗೆ ಸಕ್ರೆ ನೋಡಿ.
ಹ್ಞೂ ಪಾಪ ಈಗ ಸ್ವಲ್ಪ ಸಾಲ್ಟ್ ಹಾಕ್ಬೇಕಾ?
ಹಾಂ, ಅಡಿಗೆ ಸಕ್ರೆನಾ?
ಹ್ಞೂ ಹಾಕಿ ಇದು ಹಾಕು.
ಚಾಕಪ್ಪ ಸಕ್ರೆ ಎಂಡಿ ಹಿಡಿಯೋನು ಇದಿದೆ.
ಹ್ಞೂ ಕೊತ್ತಂಬರಿ ಕೊತ್ತಂಬರಿ ಕಾಳು ಪೌಡರ್, ಅರಿಶಿನ.
ಹ್ಞೂ
ಇದ ಚೂಡಾಕನ ಇದ
ಹಾಂ, ಚೋಡಕ್ಕೆ ಅರಶಿನ.
ಚೂಡ ಚೋಡ ಮಾಡ ಬಿಗ್ ಬಾಸ್ ತಿನ್ನು ಸ್ವಲ್ಪ.
ಬಿಗ್ ಬಾಸ್ ನೋಡಕ್ಕೆ ಹೋಗ್ಬೇಕಯ್ಯವ.
ಗಪ್ಪ ಗಪ್ಪ ಅನ್ನ ಕೇಳ್ಸಂಗೆ ಇಲ್ಲ, ಅದನ್ನೆಲ್ಲ ಮಾಡ್ಕೋತ.
ಯಾಕೆ ಎಲ್ಲ ಹೆಸರು
ಹ್ಞೂ ಮಾಡಿದ್ಲ.
ಹಾಂ,
ನಮ್ಮ ಮಮ್ಮಿ ಇಲ್ಲೇ ಅಡುಗೆಗೆ ರೆಡಿ ಮಾಡ್ಕೊಳತ್ತಾಳು. ಏನೇನು ಅಡುಗೆ ಮಾಡತ್ತಿ ಮಮ್ಮಿ?
ಬಟಾಟೆ ಪಲ್ಯ,
ಹ್ಞೂ ಇದು ವಡಿ, ಹೆಸರು ಕಾಳು ಕುದ್ದಾವು, ವಡಿ ಹಿಟ್ಟ, ಇದೆಲ್ಲ.
ವಡೆ ಹಿಟ್ಟು, ಬಟಾಟೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹೆಂಚಿಟ್ಟೇನಿ,
ಬಟಾಟೆ ಇಟ್ಟೆ, ಅದು ಈ ಥರ ಕುದಿಯಾಕ ಇಟ್ಟೈತಿ ಬಟಾಟಿ.
ಕುದಿಯಾಕಿಟ್ಟೇನಿ.
ಇಲ್ಲಿ ಹೋಳ್ಗಿಗೆ ಬ್ಯಾಳಿ ಕುದ್ಸಾತೈತಿ. ಏನು ನೀರು ಅದಕ್ಕೆ?
ಅದಕ್ಕೆ ನೀರು ಕಡಿಮೆ ಆಗ್ಯಾವು, ನೀರು ಹಾಕ್ತೇನೆ ಈಗ ಅದಕ್ಕೆ.
ಹಾಂ, ಅಲ್ಲ, ಮತ್ತು ಹಾಲು ಹಾಲಿದಕ್ಕೆ ಜಾರ.
ಹಿಂಗೆ ಕಡಿಮೆ ಆದ್ರೆ ನೀರು ಹಾಕೋದು. ಇದು ವಡೆಗೆ.
ಇದು ಅಡಿಗೆ. ಇದು
ಇದು ಹೆಸರು ಕಾಳು ಪಲ್ಯ ಕುದ್ದದಕ್ಕೆ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಚ್ಚಿ.
ಇದು ಹೆಸ್ರು ಕಾಳು ಪಲ್ಯಕ್ಕೆ, ಇದು ಬಟಾಟಿ ಪಲ್ಯಕ್ಕೆ. ಎಲ್ಲ ಅಡ್ಗೆ ಆದಮೇಲೆ ಮತ್ತೆ ತೋರಿಸ್ತೇನೆ ಲಾಸ್ಟಕ್ಕೆ ಏನೇನು ಇನ್ನೊಂದು ಸ್ವಲ್ಪ ಏನೇನು ಐಟಮ್ಸ್ ಆ್ಯಡ್ ಮಾಡೇವಿ ಅಂತೇಳಿ. ಸೊ ಸ್ಟೇ ಟ್ಯೂನ್. <laughs> ನಮ್ಮ ಮಮ್ಮಿ ಹಿಂಗೆ ಕಾಣತ್ತಾರ ಈಗ, ಸುಮ್ಮ ಹಾಕೊಂಡಾರ, ಆಮೇಲೆ ಮತ್ತೆ ಚೇಂಜ್ ಮಾಡ್ತಾರೆ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇಲ್ಲೆಲ್ಲ ಮಾಲಿ ಹಾಕಿತ್ತಿಲ್ಲೇ, ಮಳಿ ಸಲುವಾಗಿ ಎಲ್ಲ ಹಾಳಾಯ್ತು. ಫಸ್ಟ್ ಟೈಮ್ ಮಳಿ ಆಯ್ತು.
ಈಗ ನಿನಗೆ ನಿನಗೂ ಬೇಕಲ್ಲ ಇರ್, ಆದ್ರೂ ಒಂದಕ್ಕೆ ಎಲ್ಲೋ ಒಂದ್ ಕಡೆ ನಿಂಗೆ ಸಮಾಧಾನ ಐತೆ.
ಹಾಂ, ನಮ್ದು ಹಂಗೆ ಇರಂಗಿಲ್ಲ ಅಲ್ರಿ.
ಹ್ಮ್.
ಒಟ್ಟು ಅಕ್ಕಿಗೆ.
ಆಮೇಲೆ ಎಲ್ಲಾ ಏನ ಎಲ್ಲಾರ್ದು ಆತು ನನ್ ಕೂತು ಅಂದ್ರೆ ನಮಗ್ ಇದು ಆಗ್ತದ.
ಎಲ್ಲಿ ಕುಂಡ್ರದಿಲ್ಲ, ಯಾಕೆ ಕುಂಡಿರ್ತತಿ? ಓದಿದ್ದಕ್ಕೆ ಯಾವಾಗೂ ದೇವ್ರು ನಿಮ್ಗೆ ಅನ್ಯಾಯ ಮಾಡುದಿಲ್ಲ, ವಿದ್ಯಾಕ್ಕೆ ಯಾವಾಗೂ.
ಮೊನ್ನೆ ಆಕಿದ್ ಇನ್ನೊಂದ್ ಎರಡು ಮಾರ್ಕ್ಸ್ ಬಿಡ್ರಿ, ಆಕಿ ಹೋಗಿ ಬಿಡ್ತಿದ್ಲ
ದೇವ್ರ ಮಾಡೋದಿಲ್ರಿ.
ಒಂದ್ ನಾಲ್ಕು ನೋಡಪ್ಪ, ಅವನ ಆಕಿಗೆ ಎರಡು ಎರಡು ಕ್ವಶನ್ ಬಿಡಿಸಿರ್ ದಾಟಿ ಹೋಗ್ಬಿಡ್ತೇಳ ಅದು.
ಕೊರೋನಾದ. ಒಂದ್ ಎರಡು ಮಾರ್ಕ್ಸ್ ರೀ. ಅದು ಹಂಗಾರಿ ಹಣೆ ಬರ ಅಂತಾರಲ್ಲ,
ದೇವ್ರಲ್ಲ ಆಂಟಿ, ಏನೋ ಒಂದ್ ಇದು
ಹಾ.
ಡಿಜಿಟ್ ಒಳಗೆ ಹೋಗ್ತೈತ್ರಿ.
ಟೈಮ್.
ಎರಡು ಮಾರ್ಕ್ಸ್ ಅಲ್ಲ, ಡಿಜಿಟ್ ಹೋಗಿ ಉಳಿತದ.
ಹೋ, ಒಂದ್ ಒಂದ್ ಪಾಯಿಂಟ್ನ್ಯಾಗ ಹೋಗ್ಯಾವ ಅಂತ ಎಷ್ಟೋ.
ಅದ್ರಾಗ ನಮ್ಮ ತ್ರಿಬಿ ರೀ ರೋಸ್ಟರ್ ರೆಡಿ ಮಾಡುವಾಗ ನಮ್ಮ ತ್ರಿಬಿ ಕಡೆಗೆ ಬಿಡುದೇ ಇಲ್ಲ. ಮಾ ಈಗ ತೊಗೊಂಡ್ರೆ ಜನರಲ್ ಆಗಿ ತೊಗೋಬೇಕು ಇದು ನೌಕರಿ.
ಹ್ಮ್.
ನೂರು ಪೋಸ್ಟ್ ಅಂದ್ರೆ ಐದ ಪೋಸ್ಟ್ ನಮಗೆ.
ನಾವು ಎಷ್ಟ್ ಮರುತ್ತೇವೆ. ಈ ಆ ಸೆಕೆಂಡ್ ಲಿಸ್ಟ್ನ್ಯಾಗಾರ ಬಂದಿತ್ತು ಅನ್ಬಿಡ್ದ ಹೋಗಿ ಹೋಗಿ ಅದನ್ನು ಹೆಂಗ್ ಮಾಡಿಟ್ರು ನೋಡ್, ಬರೇ ಒಂದ.
ಇಲ್ರಿ,
ಸೆಕೆಂಡ್ ಲಿಸ್ಟ್ ಕ್ಲಾರಿಟಿನೇ ಇಲ್ಲ.
ರೋಸ್ಟರ್ ಚಲೋ ಮಾಡಿಲ್ರಿ ಅವ್ರ. ಅದರ ಸಂಬಂಧ ಮಾತು ಹುಡುಗರು ಗೌರ್ಮೆಂಟ್ ಡಿ ಬಿ ಆರ್ ಸೆಕ್ರೆಟರಿಗೆ ಲೆಟರ್ ಎಲ್ಲ ಕೊಟ್ಟಾರ್ರಿ. ನೂರು ಪೋಸ್ಟ್ ಒಳಗೆ ಐದು ಪೋಸ್ಟ್ ನಮ್ಗೆ ಇರ್ತಾವ್ರಿ. ಐದು ನೀಟಾಗಿ ಕೊಟ್ಟಿಲ್ಲ, ಮೂರು ಆಟ ಕೊಟ್ಟಾರ ನಮಗೆ. ಎಲ್ಲ ನೋಟಿಫಿಕೇಶನ್ ಹಂಗೆ ಐತೆ ಅಂತ್ರಿ ಇದು. ಐದುನೂರ ನಲ್ವತ್ತೈದು ಫೋರ್ not to ಎಲ್ಲ ಜನರಲ್ ಆಗಿ ತೊಗೊಂಡ್ರೆ ತೊಗೋಬೇಕ್ರಿ.
ಮತ್ತೆ ಮುಂದೆ ಹೆಂಗ್ ಮಾಡ್ದೇವ್ ಗೌರ್ಮೆಂಟ್ ನೌಕರಿದ?
ಜನರಲ್ ಆಗಿ ತೊಗೋಕ್ ಬಿಡಂಗಿಲ್ಲ. ಅದು ರೊಕ್ಕ ಕೊಡ್ತಾರ, ಎಸ್ ಸಿದವ್ರನ್ನ ಜನರಲ್ ಆಗಿ ಕುಣಿಸ್ತಾರ.
ನಾವ್ ಜನರಲ್ಲಾಗ
ಮತ್ತೆ ಈ ಕಾಸ್ಟ್ ಒಂದ ಮಾಡ್ತೇವ ಅನ್ನತ್ತಾರಲ್ಲ, ಮಾಡುದಿಲ್ಲ.
ನಾವು ಜನರಲ್ ಕೊಡೋಂಗಿಲ್ಲ. ಅದೆಲ್ಲ ಆಗಲ್ರಿ.
ಅದೇನ್ ಕಾಸು ಮಾಡ್ತಾರ್ರಿ.
ಅದಾಯ್ತಂದ್ರೆ ಬರ ಸುಡ್ತಾರೆ, ಅದು ಆಗಲ್ರಿ.
ಭಾಮೆ ಸತ್ಯಭಾಮೆ ಕೋಪವೇನೆ ನನ್ನ.